ಆಗುತ್ತಿದೆ ಬೇಳೆ.
ಅದು ನಾನೇ ಮಾಡಿದ್ದು.
ಓ ಮೈ ಗಾಡ್. ರಜಾ, ಅದಕ್ಕೆ ನೈಟ್ ಜರ್ನಿ ಮಾಡ್ತಾ ಇದೀವಿ ನೋಡಿ.
ಈ ಹೋಲ್ ಐತಲ್ಲ, ಅದರಿಂದ ತೆಗ್ದು ಬಕೆಟಿಗೆ ಹಾಕ್ಬೇಕು.
ಅದು ಹೋಲಲ್ಲ, ಅಂಡೆ.
ನಾವು ಬಂದ ಅಂತ ಪಟಾಕಿ ಹಚ್ತವ್ರೆ. ಆಗ್ಲಿಂದ ಆಡಿದ ಅವತಾರಗಳನ್ನ ವಿಡಿಯೋ ಮಾಡಿತ್ತಾ ಇದ್ದೀನಿ ಅಂದ್ಬಿಟ್ಟು ಆನೆ ಮಾಡಿದ್ವಿ. ತಲೆ ನೋವ್ತಾ ಇದ್ದಾನೆ ಬುಜ್ಜು.
ನೀವು ಜೋರಾಗಿ ಮಾತಾಡ್ತಾ ಇಲ್ವಾ ಅಥವಾ ನನಗೆ ಕಿವಿ ಕೇಳಿಸ್ತಾ ಇಲ್ಲ?
Bus full rush. ಇದು ಯಾವ ಬಸ್ ಸ್ಟ್ಯಾಂಡು ಕಮೆಂಟ್ ಮಾಡಿ.
ಬೂಲೂರು ಬಸ್ ಸ್ಟ್ಯಾಂಡ್.
ಸುಮ್ಮನಿರ್ಬೇಕು. ಮೇಯ್ತಾಳೆ ಮೇಯ್ತಾಳೆ, ಯಾವಾಗಲೂ ಮೇಯ್ಯದೆ. ಹೊಟ್ಟೆ ಹಸಿವಾಗ್ಬಿಡುತ್ತಂತೆ. ಎಲ್ಲೋಗ್ತಾ ಇದ್ಯಾ?
ಊರು.
ಈಗ ರಜೆ ಬಂದ್ರೆ ಊರ್ ಕಡೆಗೆ ಟ್ರಿಪ್ಪು ನಮ್ದು. ನಾಳೆ ಹೆಂಗೂ ರಜಾ, ಅದಕ್ಕೆ ನೈಟ್ ಜರ್ನಿ ಮಾಡ್ತಾ ಇದೀವಿ ನೋಡಿ. ಕಾದು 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 ಇವಾಗ ಬಸ್ ಸಿಕ್ಕಾಯ್ತು ಒಂದ್ ಕಡೆಗೆ. ನಮ್ಮ ಊರ್ ಕಡೆಗೆ ಎರಡು ಕಡೆ ಎರಡು ರೂಟ್ ಇದೆ. ಆ ಎರಡು ರೂಟಲ್ಲಿ ಯಾವ ಬಸ್ ಬೇಗ ಸಿಗುತ್ತೋ ಆ ಬಸ್ಸಿಗೆ ಹತ್ತೋದು, ಆಮೇಲೆ ಇದು ಮಾಡೋದು. ಇಣುಕಾಗ್ತಾವಳಿ. ಇಲ್ಲಿ ಎರಡು ಸೀಟ್ ಅಷ್ಟೇ ಇರೋದು, ಅದಕ್ಕೆ ಅವಳು ಅಲ್ಲಿ ಕೂರ್ಸಿದ್ವಿ. ನಾನು ಮನೆ ತಾವ್ ಯಾವ ಡ್ರೆಸ್ ಇದ್ನೋ ಆ ಡ್ರೆಸ್ಸಲ್ಲೇ ಬಂದ್ಬಿಟ್ಟಿದ್ದೀನಿ. ಇವಳ್ದು ಸ್ಕೌಟ್ಸ್ ಗೈಡ್ಸು ಸ್ಕೂಲ್ ಮುಗಿಸಿ ಮುಗಿಸಿ ಮನೆ ಬಂದಿದ್ದೆ ಐದು ಗಂಟೆ ಆಗೋಗೈತಿ. ಬಗ ಬಗ ತಿಂದು ಯಾವುದೋ ಒಂದು ಕೈಗೆ ಸಿಕ್ಕಿದ್ ಬಟ್ಟೆ ಕೊಟ್ಕೊಂಡು ರೆಡಿಯಾಗಿ ಬಂದಿದ್ದೆ. ನಾನಂತೂ ಡ್ರೆಸ್ಸೇ ಚೇಂಜ್ ಮಾಡಿರ್ಲಿಲ್ಲ. ಯಾವ ಡ್ರೆಸ್ಸಲ್ಲಿ ಮನೆ ತಾವ್ ಇದ್ನೋ ಹಂಗೆ ಬಂದ್ಬಿಟ್ಟಿದ್ದೀನಿ. ನೈಟ್ ಅಲ್ವಾ, ನಡೆಯುತ್ತೆ. ಸೊ ನಾಳೆ ಏನೇನು ನೋಡೋಣ.
ಬಾಯ್ ಬಾಯ್.
ಹಾ, ಯಾರು ಯಾರು? ಹಾ, ಏನ್ ಬರ್ತಾ ಇದೆ? ತುಮಕೂರು ತುಮಕೂರು.
ಹಾ, ಇದು ವಿಶಾಲ್ ಮಾರ್ಟು ಆ ಬಸ್ ಅಲ್ಲ.
ಹೌದು, ತುಮಕೂರು ಬೇಜಾನ್ ಸಿಟಿ ಆಗ್ಬಿಟ್ಟೈತೆ. ಬಟ್ ಬೆಂಗಳೂರು ಅಷ್ಟು ಆಗಲ್ಲ. ಬಟ್ ಒಂದು ರೇಂಜಿಗೆ ನಾನು ಓದ್ಬೇಕಾದ್ರೆ ಇದ್ದಕ್ಕೂ ಅದಕ್ಕೂ ತುಂಬ ಚೇಂಜ್ ಆಗಿದೆ. ಇದು ಒಂದೇ ಸರಿಯಾಗಿ ಗಾಯತ್ರಿ ಟಾಕೀಸ್ ನಾನು ಹುಡ್ತಾಗ್ಲಿಂದನೂ ನೋಡ್ತಾ ಇದ್ದೀನಿ ಇದ್ರೊಳಗೆ ಮೂವಿನ ಜಾಸ್ತಿ ನೋಡಿ. ನಾವು ಬಂದ ಅಂತ ಪಟಾಕಿ ಹಚ್ತವ್ರೆ.
ಹಾ,
ಅವ್ರು ಇನ್ನೂ ಹಚ್ಚೇ ಇಲ್ಲ ಬಾ, ಅಲ್ಲೇ ಇಲ್ವಾ ಅಲ್ಲಿ? ಇನ್ನು ಹಚ್ಚೇ ಇಲ್ಲ ಅಲ್ಲಿ ಇದು ಮಾಡ್ತಾ ಇದ್ದೀನಿ. ಏ ಬರೇ, ಅವ್ರಿಗೆ ಕಾಣಲ್ವಾ?
ಈ ಹೋಲ್ ಐತಲ್ಲ, ಅದರಿಂದ ತೆಗ್ದು ಬಕೆಟಿಗೆ ಹಾಕ್ಬೇಕು.
ಅದು ಹೋಲಲ್ಲ, ಅಂಡೆ.
ಹಾ, ಅದರಿಂದ ತೆಗ್ದು ಬಕೆಟಿಗೆ ಹಾಕ್ಬೇಕು.
ಹ್ಮ್.
ಬಕೆಟ್
ಆ ಕಡೆ ಇರ್ಬೇಕು ನೋಡು.
ಇಲ್ಲ.
ಜಗ್ಗಿಗೆ ಹಾಕು.
ಗಲೀಜ್ ನೀರು.
ಏನಾಗಲ್ಲ. ಲೇ ಚಲ್ ಬಿಡ್ವೆ.
ನೋಡು, ಗಲೀಜು.
ಏನೂ ಇಲ್ಲ ಅಲ್ಲಿ, ಗಲೀಜ್ ನೀರು ಅಂತ ಫ್ರೆಂಡ್ಸ್ ಇದನ್ನ. ಹಾಂ ಹಾಕ.
ಏ ಅಲ್ಲ, ಅದು ಅದು ಎರಡು ಬಿದ್ದಿರ ಅದು ಆಯ್ತಾ?
ಬಕೆಟ್ ಅಲ್ಲ.
ಏನ್ ಬೇಕು?
ಇಲ್ಲ.
ಇಕಂಡ.
ಜಲ್ಲಿ.
ಹಳ್ಳಿ ಹುಡುಗಿ ಆಗ್ಬಿಟ್ಟಿದ್ದೀನಿ ನೋಡಿ, ಹೆಂಗಿದ್ದೀನಿ ಒಳ್ಳೆ ಪೆಕ್ರೆ ಪೆಕ್ರೆ ಥರ. ಇವಳು ಹಂಗೆ ಆಗೋಳೆ ನೋಡ, ಅಲ್ಲೈತ್ ಮನೆ. ಬುಜ್ಜು, ನೀನು ಆಗ್ಲಿಂದ ಆಡಿದ ಅವತಾರಗಳ್ನ ವೀಡಿಯೋ ಮಾಡಿತ್ತಾ ಇದ್ದೀನಿ ಅಂದ್ಬಿಟ್ಟು ಆನೇ ಮಾಡಿಲ್ಲ, ವೀಡಿಯೋನೇ ಆನ್ ಮಾಡಿಲ್ಲ, ಹಂಗೆ ಬರ್ತಾ ಇದ್ದೀನಿ. ಇಷ್ಟಕ್ಕೆ ಹೊಲ್ಟೋಯ್ತಾ? ಏನಾಯ್ತು?
ಕೈಯೆಲ್ಲ ಬಾಧೆ ಬಂದವೆ. ಒಂದು ಕಾಯಿ ಇಟ್ಕೊಂಡ್ಬರ್ಬೇಕು.
ಯಪ್ಪ ಲೇ, ಮುಗೀತು ಕತೆ. ಹಿಂಗಂದ್ರೆ ಮುಗೀತು ಕತೆ
ತೋಟದಿಂದ ಚೀಲ ಹೆಂಗ್ ಓದ್ಕೊಂಡ್
ಅಲ್ವಾ? ಏನು ಅನ್ನಿಸ್ತಾ ಇಲ್ಲ ಅವಳಿಗೂ, ಏನು ಅನಿಸ್ತಾ ಇಲ್ಲ. ಇವಳೆ ಡೊಮರ್ದಾಳ, ಆಲೆ ಕೈ ತಗೊಳಕ್ ಹೋಗೋಳೆ.
ನಾನು ಇವಳೇ ಸ್ಟ್ರಾಂಗ್ ಅಂತಿದ್ದೆ.
ಹ್ಞೂ.
ಹ್ಞೂ, ಯಾಕೆ ಸ್ಟ್ರಾಂಗ್ ಇಲ್ಲ ನೀನು?
ಏನ್ನ?
ಇಲ್ಲ ಕಣಮ್ಮ, ಇವು ಬೇಳೆ ನಾನೇ ಮಾಡಿದ್ದವು.
ಹಾಂ.
ಖಾಲಿ ಆಗಲ್ಲ, ಅದಕ್ಕೆ ಒಬ್ಬಟ್ಟು ಮಾಡಿಬಿಡೋದು ನೀವು ಅಂತ. ಹೆಂಗೂ ರುಬ್ಬೋದಲ್ವ? ಹ್ಞೂ, ಇಂಥ ಉಂಡುಗಳ ಇದಾಗ ಬೇಯಲ್ಲವು ಅಂತ ಅಷ್ಟೆ.
ನೀರು ಬರ್ತಾನೆ ಎಲ್ಲಿ?
ಅಲ್ವಾ ಇದು
ನೋಡಿ, ಚಾರ್ಜ್ ಹಾಕ್ಬಿಟ್ಟು ಫೋನ್ ಇಡೋಕ್ಕೆ ಇಲ್ಲೆಲ್ಲೂ ಜಾಗ ಇಲ್ಲ ಅಂದ್ಬಿಟ್ಟು ಫೋನ್ ಇಡೋಕ್ಕೆ ಅಂತ bag, home made bag.
ನಾಳೆ ಸಾಯಂಕಾಲ ಹೋಗಿ ರಾತ್ರಿ ಬರ್ಕೊಳ್ರಿ.
Home made bag phone ಇಡೋಕ್ಕೆ ಚಾರ್ಜ್ ಹಾಕ್ಬಿಟ್ಟು ಹಿಂಗೆ ಹಂಗಿಡೋದು ಅಂದ್ಬಿಟ್ಟು ಫೋನೇ ಹಾಕ್ಬಿಟ್ಟೆ. ಹಿಂಗೆ ಹೆಂಗೈತೆ ಬ್ಯಾಗ್, ಹೋಮ್ ಮೇಡ್ ಬ್ಯಾಗ್.
ಎಲ್ಲಿಗೆ?
ಮಾಡ್ತಕ್ಕೆ.
ಕೆಲ್ಸ ಐತಿಲ್ಲಿ.
ಅಯ್ಯಯ್ಯಪ್ಪ, ಅಕ್ಕ ಬಿಸಿ ಬಿಸಿ ಆಗ್ಬಿಟ್ಟವಳೆ.
ನೋಡಿ, ಅದು ಸಾಕಮ್ಮ ಕೈ ಸುಡ್ತೈತೆ.
ಹೋಯ್ತೆ ಬಿಚ್ಕೊಂಡು ಕೂತ್ಕೊಂಡಿತ್ತಮ್ಮ.
ಏ, ನೀನು ಹೇಳ್ಕೊಡೋಣ ಒಂಚೂರು.
ಹೋಗೋ.
ನೋಡಿ, ನಾನು ದೋಸೆ ಮಾಡ್ತಿದ್ದೀನಿ ನೋಡಿ.
ಹ್ಞೂ.
ನೋಡ್ತಕ್ಕೆ ಹೋಗಲ್ವಾ?
ತೋರ್ತಾವ ಇನ್ನೇನು.
ಏ, ಊಟ ಬಂದಿದೆ.
ಯಪ್ಪ, ಏನು ಕೆಲಸ ಇಲ್ಲ ಅಂತ್ಯಾ?
ಇನ್ನೇನು ಅದೇ ತಿರ್ಗಾಡ್ಕೊಂಡ್ ಬರ್ಬೇಕಷ್ಟೇ. ಸೊಳ್ಳೆ ಕಟ್ಸ್ಕೊಂಡು
ಇಬ್ರು ಸೇರಿ ಕೂದಲೆಲ್ಲ ಹಾಕ್ಬಿಡಿ.
ಒಂದು ಒಂದು ರಾತ್ರಿ ಒಂದು ಬಿಡ್ಬೇಕು ತೊಡ್ತಾವ.
ಲೇ, ಅದು ಕೂದ್ಲಲ್ಲ ಕಣೆ. ಇಲ್ಲ ಐತ್ ನೋಡು, ಸ್ಪೂನ್ ತಗೊಂಡಾಕ.
ಸೊಳ್ಳೆ ಕಟ್ಸ್ಕೊಂಡು.
ಅನ್ನ ಉರಿ ನೋಡು.
ಪುನು ಪುನು.
ಗ್ಲೂಸ್ ದೋಸೆ
ಅಮ್ಮ.
ನೋಡು, ಹೃದಯ ಅಡುಗೆ ಮಾಡಕ್ ಕಲ್ತ್ಕೊಂಡವಳೆ.
ಎಕ್ಸ್ಟ್ರಾ ಹೋಗುತ್ತೆ.
ಅಲ್ವಾ?
ನೋಡು, ಮಾಡ್ತಾವಳು ದೋಸೆ.
ಎಷ್ಟು ಚೆನ್ನಾಗಿ ಹಾಕೋಳು.
ಹ್ಞೂ, ಕಲ್ತ್ಕೊಂಬೇಕಣಮ್ಮ.
ಎಲ್ಲ ಮಾಡ್ತಾಳೆ ನೀನು.
ನೀನು ತಿನ್ನೋದ್ ಕಲ್ತ್ಕೊಂಡೈತೆ ಪಾಪ ನೀನು.
ಅದ್ರಲ್ಲೇ ಇರಲಿ ಸ್ಪೂನು.
ಆಹಾ, ಈ ಕೆಳಗ್ ಜಾರ್ಕೊಂಡ್ ಹೋಗುತ್ತೆ.
ನೀನು ನಾಳೆ ಇರ್ತೀರಾ? ನಾಳೆ ಗೊಜ್ಜು ಮಾಡ್ಕೊಡ್ತೀನಿ, ಇರೋದು ಖಾಲಿ ಮಾಡ್ರಿ ಇವತ್ತು.
ಏಕೆ?
ನಾಳೆ ಸಾಯಂಕಾಲಕ್ಕೆ ಹೋಗಿವ್ರಿ. ನಾಡ್ದು ಹೋಗಿ ರೆಸ್ಟ್ ತಗೊಂಬೋದು.
ನಾಳೆ ಶನಿವಾರ, ಶನಿವಾರ ಸಾಯಂಕಾಲ.
ಹ್ಞೂ, ಶನಿವಾರ ಸಾಯಂಕಾಲಕ್ಕೆ ನಾಳೆ ಹೋಗ್ಲಿ. ಭಾನುವಾರ ಹೋಮ್ವರ್ಕ್ ಮಾಡಿ ರೆಸ್ಟ್ ಮಾಡಿ.
ಹಂಗಾದ್ರೆ ಶನಿವಾರ.
ಹಾ, ಸಾಟರ್ಡೆ ನಾವೇನಾದ್ರೂ
ನಾಳೆನೆ.
ನಾಳೆ ಅಲ್ವಾ?
ಹ್ಮ್
ರಜೆ ಹಾಕಿದ್ರೆ ಸ್ಕೂಲ್ಗೆ ನಾವು ಹೋಮ್ವರ್ಕ್ ಕೊಡಂಗಿಲ್ಲ.
ಹ್ಮ್ ಮಾಡಿ. ಒಂಚೂರು ಬೇಯಬೇಕು.
ಇದ್ರದ್ದೇನು ಐಡಿಯಾ?
ಬೇಯಲಿ, ನಾನು ಇದನ್ನ ಮಾಡ್ಕೊಂಡು.
ಬಟ್ಟಿಗೆ ರೆಡಿ ಆಗುತ್ತಿದೆ ಬೇಳೆ.
ಅದು ನಾನೇ ಮಾಡಿದ್ದು.
ಓ ಮೈ ಗಾಡ್.
ಬೇಳೆ ಬೇಯ್ತಾ ಇದೆ.
ಆಮೇಲೆ ಏನು ಮಾಡಬೇಕು?
ಏನ?
ಇವಳು ಕೇಳ್ತಾವಳು, ಅವಳೇ ರೆಡಿ ಮಾಡ್ತಾ ಇರೋದಂತೆ.
ಆಮೇಲೆ ಅದು ಆ ಅದು ಬೆಂದು ಮೆತ್ಕಾದ್ಮೇಲೆ ರುಬ್ಬೇಕು.
ಹಾಂ,
ಏನ್ ಹಾಕಿ?
ಆ ಬೆಲ್ಲ, ಆಮೇಲೆ ಅದು ಅದು
ಕಾಯಿ
ಅದು ಅದು
ಕಾಯಿ ಹಾಕಿ.
ಬರ್ಕೊಳ್ಳಿ, ಬೆಲ್ಲ, ಆಮೇಲೆ ಅದು ಅದು ಅಷ್ಟೇ. ಅದೆಲ್ಲ ಹಾಕ್ಬಿಟ್ಟು ರುಬ್ಬೇಕಂತೆ. ಇದು ಹೃದಯ ಒಬ್ಬಟ್ಟು, ಸ್ಪೆಷಲ್ ರೋಬಟ್.
ಹೌದಾ? ಏನ್ ಅಮ್ಮನೂ ಹಾಕಿವೇನೋ, ನಾನು ಹಾಕ್ತೀನಿ.
ಏನು?
ಈ ಇಬ್ಬಿಬ್ರು ಮಾಡಿದ್ರೆ ಇದೇ ಕತೆ ಆಗೋದು.
ಕಣಮ್ಮ ಉಪ್ಪು.
ಆ ಮಗ ತಿನ್ನು ಮೇಲಿರ್ತದೆ.
ಮಜಾ ಇವತ್ತು.
ಹ್ಮ್, ಏನ್ ಮಾಡೋದು?
ಇನ್ನೊಂದ್ಸಲ ಮಾಡ್ಬೇಕಷ್ಟೆ.
ಏನಾಯ್ತು? ಹ್ಮ್.
ಇಬ್ರು ಉಪ್ಪು ಹಾಕಿದೀವಿ, ಇಬ್ರು ಉಪ್ಪು ಹಾಕ್ಬಿಟ್ಟಿದೀವಿ
ಉಪ್ಪಾಕಿ ಬಿಡ ಕಣಮ್ಮ, ಇಬ್ರು ಸೇರಿ ಚಟ್ನಿ. ನೀರು ಕಣಮ್ಮ.
ಈಗ ಆ ಚಟ್ನಿ ನೀರು ಈ ಕಡೆ ಬೇಡ, ಆ ಚಟ್ನಿ
ಚಟ್ನಿಗೆ.
ದೋಸೆಗ.
ಬೇರೆದಕ್ಕೆ ಬಗ್ಸು. ಅದು ಇನ್ನೊಂಚೂರು ಕಾಯಿ ಹಾಕಿ ಅದಕ್ಕೆ ಮಿಕ್ಸ್ ಮಾಡುತ್ತೀನಿ ನಾವು.
ಆ ಚಟ್ನಿ ಏನು ಮಾಡೋದು?
ಆ ಚಟ್ನಿ
ಒಂದ್ ಬಟ್ಲಿಗೆ ಹಾಕೊಡು.
ಅವನು ತಾಂಡೆ.
ಎನ್ನ
ಹೊಸ ತರ ಕತೆ ಕಲ್ತ್ಬಿಟ್ಟವನಲ್ಲ.
ಛೀ.
ಹ್ಮ್.
ಹ್ಮ್.
ತಗೋ, ಅದೊಂದು ಗ್ಲಾಸ್ ಐತಲ್ಲ ಹಾಕೋ.
ಆಮೇಲೆ ಇದನ್ನ ಮಾಮೂಲಿ.